Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಗೀತಾ ಜ್ಞಾನ ಎಪಿಸೋಡ್, ಗೀತೆಯ ಮಾತು, ಮುರಳಿಯ ಅರ್ಥ, ಯಥಾರ್ಥ ಸ್ಪಿರಿಚುವಲ್ ನಾಲೆಜ್. ಗೀತಾ ಎಂದರೆ ಏನು? ಮುರಳಿ ದೃಷ್ಟಿಯಿಂದ ಸಾಮಾನ್ಯವಾಗಿ ಜನರು ಗೀತೆಯನ್ನು ಧರ್ಮಗ್ರಂಥ, ಯುದ್ಧದ ಉಪದೇಶ, ಕೃಷ್ಣನ ವಾಣಿ ಎಂದು ತಿಳಿಯುತ್ತಾರೆ. ಆದರೆ ಮುರಳಿ ಹೇಳುತ್ತದೆ, ಗೀತಾ ಪರಮಾತ್ಮನ ಜ್ಞಾನ, ಗೀತಾ ಸಂಗಮಯುಗದ ಸತ್ಯ ಜ್ಞಾನ. ಗೀತೆಯ ಆತ್ಮ, ನಾನು ಹೇಳಿದ ಜ್ಞಾನದಿಂದ ಮನುಷ್ಯನು ದೇವತೆ ಆಗುತ್ತಾನೆ. ಗೀತೆಯ ಭಗವಂತ ಯಾರು? ಗೀತಾ ಹೇಳುತ್ತದೆ, ಅಹಂ ಬೀಜಪ್ರದಃ ಪಿತಾ, ನಾನು ಬೀಜ ತಂದೆ. ಮುರಳಿ ಸ್ಪಷ್ಟಪಡಿಸುತ್ತದೆ, ಕೃಷ್ಣನು ಜನ್ಮ ಪಡೆದ ಆತ್ಮ. ಜನ್ಮ ಪಡೆದವನು ಎಲ್ಲರ ತಂದೆ ಆಗಲು ಸಾಧ್ಯವಿಲ್ಲ. ಶಿವ ಪರಮಾತ್ಮನೇ ನಿರಾಕಾರ ಸರ್ವ ಆತ್ಮಗಳ ತಂದೆ. ಗೀತೆಯ ಜ್ಞಾನದಾತ ಶಿವತಂದೆ. ಇದೇ ಸ್ಪಿರಿಚುವಲ್ ನಾಲೆಜ್ನ ಮೊದಲ ಸತ್ಯ. ಗೀತೆಯ ಮೂರು ಪ್ರಮುಖ ಪ್ರಶ್ನೆಗಳು. ನಾನು ಯಾರು? ಮುರಳಿ ಉತ್ತರ, ನೀನು ಶರೀರವಲ್ಲ, ನೀನು ಆತ್ಮ. ಇದು ತಿಳಿದಾಗ ಅಹಂಕಾರ ಕರಗುತ್ತದೆ, ಭಯ ಕಡಿಮೆಯಾಗುತ್ತದೆ. ಪರಮಾತ್ಮ ಯಾರು? ಮುರಳಿ ಉತ್ತರ, ನಾನು ನಿರಾಕಾರ ಶಿವ, ಸದಾ ಶಾಂತ ಪವಿತ್ರ. ಪರಮಾತ್ಮನು ದೂರದಲ್ಲಿಲ್ಲ, ನೆನಪಿನಲ್ಲಿ ಲಭ್ಯ. ಜೀವನದ ಗುರಿ ಏನು? ಮುರಳಿ ಉತ್ತರ, ಪವಿತ್ರತೆ ಮೂಲಕ ದೇವತೆ ಆಗುವುದು. ಸ್ವರ್ಗ ರಾಜ್ಯ ಶುದ್ಧ ಜೀವನ, ರಾಜಯೋಗ ರಾಜ್ಯದ ಮಾರ್ಗ, ಗೀತಾಯೋಗ ಯಥಾರ್ಥ ಅರ್ಥ. ಗೀತಾ ಹೇಳುತ್ತದೆ, ಯೋಗಸ್ಥಃ ಕುರು ಕರ್ಮಾಣಿ. ಜನರು ಅರ್ಥ ಮಾಡಿಕೊಳ್ಳುವುದು ಕಣ್ಣು ಮುಚ್ಚಿ ಧ್ಯಾನ, ಪರ್ವತದಲ್ಲಿ ತಪಸ್ಸು. ಮುರಳಿಯ ಅರ್ಥ ಕರ್ಮದ ಮಧ್ಯೆ ತಂದೆಯ ನೆನಪು, ನೆನಪಿನ ಯೋಗವೇ ರಾಜಯೋಗ. ಇದೇ ಸಹಜ ಯೋಗ, ಇದೇ ಪ್ರಾಕ್ಟಿಕಲ್ ಸ್ಪಿರಿಚುಯಾಲಿಟಿ. ಗೀತೆಯ ಕರ್ಮ ಸಿದ್ಧಾಂತ. ಮುರಳಿ ಕ್ಲಾರಿಟಿ. ಮುರಳಿ ಹೇಳುತ್ತದೆ, ಪ್ರತಿಯೊಂದು ಕರ್ಮಕ್ಕೂ ಫಲ ಇದೆ. ಪಾಪಕರ್ಮ ದುಃಖ, ಪುಣ್ಯಕರ್ಮ ಸುಖ. ಆದರೆ ವಿಶೇಷ, ನೆನಪಿನ ಯೋಗದಲ್ಲಿ ಮಾಡಿದ ಕರ್ಮ ಪಾಪವಾಗುವುದಿಲ್ಲ. ಇದನ್ನೇ ಗೀತೆಯಲ್ಲಿ ಜ್ಞಾನಾಗ್ನಿ ಕರ್ಮ ಭಸ್ಮ ಎಂದು ಹೇಳಲಾಗಿದೆ. ಗೀತೆಯ ಯುದ್ಧ ಒಳಗಿನ ಯುದ್ಧ. ಮುರಳಿ ಹೇಳುತ್ತದೆ, ಯುದ್ಧ ಹೊರಗೆ ಅಲ್ಲ, ಯುದ್ಧ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಈ ವಿಕಾರಗಳ ಮೇಲೆ ಜಯ. ಅದೇ ಮಹಾಭಾರತ ಯುದ್ಧದ ಜಯ. ನಾವು ಎಲ್ಲರೂ ಅರ್ಜುನ, ತಂದೆ ನಮ್ಮ ಸಾರಥಿ. ಗೀತಾ ಜ್ಞಾನದಿಂದ ಜೀವನ ಬದಲಾವಣೆ. ಮೊದಲು ಅಶಾಂತಿ, ಭಯ, ಅವಲಂಬನೆ. ಗೀತಾ ಜ್ಞಾನ ನಂತರ ಆತ್ಮಗೌರವ, ಶಾಂತಿ, ಒಳಗಿನ ಶಕ್ತಿ. ಇದೇ ಸ್ಪಿರಿಚುವಲ್ ನಾಲೆಜ್ನ ಫಲ. ಮುರಳಿ ಗೀತಾಸಾರ ಒಂದೇ ಸಾಲಿನಲ್ಲಿ. ನಿನ್ನನ್ನು ಆತ್ಮವೆಂದು ತಿಳಿ, ತಂದೆಯನ್ನು ನೆನಪಿಸು, ಪವಿತ್ರವಾಗಿ ಬದುಕು, ನೀನೇ ದೇವತೆ. 3 ನಿಮಿಷ ಗೀತಾ ಜ್ಞಾನ ಯೋಗ ಮಾಡೋಣ. ನಾನು ಶಾಂತ ಆತ್ಮ, ತಂದೆ ನನ್ನ ಜೊತೆಯಲ್ಲಿದ್ದಾರೆ, ಅವರಿಂದ ಶಕ್ತಿ ಸ್ವೀಕರಿಸುತ್ತಿದ್ದೇನೆ. ಇಂದು ನನ್ನ ಕರ್ಮ ಪವಿತ್ರ.
Om shanti. ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು.